ನಮಸ್ತೆ ಸ್ನೇಹಿತರೆ, ನಿನ್ನೆಯಷ್ಟೇ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಅನ್ನು ಪಡೆದುಕೊಂಡಿದೆ. ಇನ್ನು ನಿನ್ನೆ ಹದಿನೇಳು ಜನ ಬಿಗ್ ಬಾಸ್ ಮನೆಗೆ ಗ್ರ್ಯಾಂಡ್ ಆಗಿ ಎಂಟ್ರಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಅದರಲ್ಲೂ ಹತ್ತು ಜನ ಸ್ವರ್ಗದ ಮನೆಗೆ ಹೋದರೆ ಇನ್ನು ಏಳು ಮಂದಿ ನರಕದ ಮನೆಯಲ್ಲಿ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಈ ವಾರದ ನಾಮಿನೇಷನ್ ಆಲ್ರೆಡಿ ಶುರುವಾಗಿದೆ. ಸ್ವರ್ಗಕ್ಕೆ ಹೋಗಿರುವ ಕಂಟೆಸ್ಟೆಂಟ್ಗಳು ಯಾರೂ ಕೂಡ ನಾಮಿನೇಟ್ ಆಗಿಲ್ಲ. ಆದರೆ ನರಕಕ್ಕೆ ಹೋಗಿರುವ ಕಂಟೆಸ್ಟೆಂಟ್ಗಳು ಡೈರೆಕ್ಟ್ ಆಗಿ ನಾಮಿನೇಟ್ ಆಗಿದ್ದಾರೆ. ಸ್ನೇಹಿತರೆ, ಇನ್ನು ಸ್ವರ್ಗಕ್ಕೆ ಹೋಗಿರುವ ಕಂಟೆಸ್ಟೆಂಟ್ಗಳೆಂದರೆ bavya gowda, Yamuna, Dhanraj, Gautami Jadhav, ಧರ್ಮ ಕೀರ್ತಿರಾಜ್, ಲಾಯರ್ ಜಗದೀಶ್, ತ್ರಿವಿಕ್ರಮ್, ಹಂಸ, ಐಶ್ವರ್ಯ, ಮಂಜು. ಇನ್ನು ನರಕಕ್ಕೆ ಹೋಗಿರುವ ಸ್ಪರ್ಧಿಗಳು ಎಂದರೆ Shishir, Manasa, gold Suresh, Chaitra Kundapur, Mokshita Pai, Ranjit. ಸ್ನೇಹಿತರೆ, ಇನ್ನು ನರಕಕ್ಕೆ ಹೋಗಿರುವ ಸ್ಪರ್ಧಿಗಳು ಡೈರೆಕ್ಟ್ ಆಗಿ ನಾಮಿನೇಟ್ ಆಗಿರುವ ಕಾರಣ ನಿಮ್ಮ ಪ್ರಕಾರ ಈ ಬಾರಿ ಮೊದಲು ಮನೆಯಿಂದ ಹೊರಬರುವ ಸ್ಪರ್ಧಿ ಯಾರಿರಬಹುದು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಬಂದಿರುವ ಸ್ಪರ್ಧಿಗಳ ಪೈಕಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.